स्वागत सुस्वागत ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ ಕರ್ನಾಟಕ ರಾಜ್ಯದ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ನಮ್ಮ ಜಿಲ್ಲೆಯ ಉಸ್ತುವಾರಿಗಳಾದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ உபமுகியமாதே சிவக்குமார் அவர ஜில்லே இன்ன சச்சிவரீ கேஜே ஜார்ஜ் அவர கந்தாய சச்சிவரீ கிருஷ்ணா பைரேக அவரே ಈ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ರಿಜ್ವಾನ್ ಅರ್ಷದ್ ಅವರ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಶ್ರೀ ಪೊನ್ನಣ್ಣ ಅವರ

ಕಾರ್ಯದರ್ಶಿಗಳಾದಂತ ಶ್ರೀ ಉತ್ತರಣ್ಣ ಅವರ ಉಪಾಧ್ಯಕ್ಷರಾದಂತ ಶ್ರೀಮತಿ ಕಮಲಾ ಉತ್ತಪ್ಪ ಅವರ ಇತರ ಎಲ್ಲ ಪದಾಧಿಕಾರಿಗಳೇ ಇಲ್ಲಿ ಸೇರಿರ್ತಕ್ಕಂಥ ಒಂದು ಭಗಿನಿರ ಮಾಧ್ಯಮದ ಗೆಳೆಯರು ಈ ಸಮಾರಂಭದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇವೆ ನೀವು ನನಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಮ್ಮ ಸರ್ಕಾರಕ್ಕೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ಕೊಂಡಿದ್ದೀರಿ ನೀವೆಲ್ಲರೂ ಕೂಡ ಕೊಡವ ಸಮಾಜದ್ದು ಬಹಳ ಅಭಿಮಾನದಿಂದ ಪ್ರೀತಿಯಿಂದ ನಮಗೆ ಸನ್ಮಾನ ಮಾಡಿದ್ದೀರಿ ಅದಕ್ಕೋಸ್ಕರ ಬೆಂಗಳೂರಿನ ಕೊಡವ ಸಮಾಜದ ಎಲ್ಲರಿಗೂ ಕೂಡ ಮತ್ತೆ ಕೊಡಗಿನ ಎಲ್ಲ ಕೊಡವರಿಗೆ ಮತ್ತೆ ಇತರರಿಗೆ ನನ್ನ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಿಮಗೆ ಏಳು ಎಕರೆ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಸಮಾಜದವ್ರಿಗೂ ಕೊಡ್ತಾ ಇದ್ದೀವಿ ಅದೇ ರೀತಿ ನಿಮ್ಮ ಸಮಾಜಕ್ಕೂ ಕೂಡ ಕೊಟ್ಟಿದ್ದೀವಿ ಅದರಲ್ಲಿ ದೊಡ್ಡತನ ಏನಿಲ್ಲ ನಮ್ಮ ಉದ್ದೇಶ ಎಲ್ಲ ಸಮಾಜಗಳು ಕೂಡ ಸಣ್ಣ ಸಣ್ಣ ಸಮಾಜಗಳು ಕೂಡ ಅವರು ಸಾಂಸ್ಕೃತಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮೇಲೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಯಾಕಂತಂದ್ರೆ ಒಂದು ಸಂಘಟನೆ ಇರ್ತದೆ ಈ ಸಂಘಟನೆ ಬೆಳಿಬೇಕಾದ್ರೆ ಒಂದು ಜಾಗ ಇರಬೇಕಾಗ್ತದೆ ಆ ಜಾಗದಲ್ಲಿ ನೀವು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ ಪಡವ ಸಮಾಜದವರು ಸಂಖ್ಯೆಯಲ್ಲಿ ಬಹಳ ಅಲ್ಪಸಂಖ್ಯಾತರು ಆದರೆ ಅವರ ಸೇವೆ ದೇಶಕ್ಕೆ ಅಪಾರವಾದದ್ದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ನಿಮ್ಮ ಸೇವೆ ವಿಶಿಷ್ಟವಾದದ್ದು ನಿಮ್ಮ ಸಂಸ್ಕೃತಿ ವಿಶಿಷ್ಟವಾದದ್ದು ನಿಮ್ಮ ಪರಂಪರೆ ವಿಶಿಷ್ಟವಾದದ್ದು ನಿಮ್ಮ ಭಾಷೆ ವಿಶಿಷ್ಟವಾದದ್ದು ಮತ್ತೆ ಎಲ್ಲಿಕ್ಕಿಂತ ಬಹಳ ಮುಖ್ಯವಾಗಿ ಶಿಸ್ತಿದೆಯಲ್ಲ ಶಿಸ್ತಿಗೆ ಭದ್ರ ನೀವು ನಿಮ್ಮಲ್ಲಿ ಬಹಳ ಅದನ್ನ ಕಾಪಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ ಪುರುಷರು ಮಾಡ್ತಾರೆ ಮಹಿಳೆಯರು ಕೂಡ ಮಾಡ್ತಾರೆ ಮತ್ತೆ ಅಪಾರವಾದಂಥ ಕೊಡುಗೆಗಳನ್ನು ಈ ದೇಶದ ಸೈನ್ಯಕ್ಕೆ ಕ್ರೀಡೆಗೆ ಶಿಕ್ಷಣಕ್ಕೆ ಮತ್ತೆ ರಾಜಕೀಯಕ್ಕೆ ಬಹಳಷ್ಟು ಕೊಟ್ಟಿದ್ದೀವಿ ಮರಿಲಿಕ್ಕೆ ಸಾಧ್ಯ ಆಗಲ್ಲ ಕೊಡವರಲ್ಲಿ ನನಗೆ ಇಬ್ಬರು ನನಗೆ ಪರಿಚಯ ಇರ್ತಕ್ಕಂಥವರು ಎ ಕೆ ಸುಬ್ಬಯ್ಯನವರು

ಎಂ ಸಿ ನಾರಾಯಣರು ಒಳ್ಳೆ ಪಾರ್ಲಿಮೆಂಟೇರಿಯನ್ ಎ ಕೆ ಸುಬ್ಬಯ್ಯನವರು ಕೂಡ ಒಬ್ಬ ಒಳ್ಳೆ ಪಾರ್ಲಿಮೆಂಟಿಯರಿಯನ್ ಅಪಾರವಾದಂತ ಜ್ಞಾನ ಇರ್ತಕ್ಕಂಥದ್ದು ಮತ್ತು ವಿಷಯ ಸಂಗ್ರಹಣೆ ಮಾಹಿತಿ ಇದ್ದಂಥ ವ್ಯಕ್ತಿಗಳು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಇಬ್ಬರು ಕೂಡ ಹೇಳಿದ್ದೀನಿ ಕೌನ್ಸಿಲ್ನಲ್ಲಿ ಎ ಕೆ ಸುಬ್ಬಯ್ಯನವರು ಪಾಪ ಅಸೆಂಬ್ಲಿ ಬರಲಿಕ್ಕೆ ಆಗಲಿಲ್ಲ ಒಂದ್ಸಾರಿ ಮಾತ್ರ ಎಂ ಸಿ ನಾರಾಯಣ್ ಅಸೆಂಬ್ಲಿ ಸದಸ್ಯರಾಗಿದ್ರು ಆಗ ನಾನು ಎಂ ಎಲ್ ಎಲ್ಲ ಆದ್ರೆ ಎಂಬತ್ ಮೂರರಿಂದ ಕೊನೆಯವರಿಗೆ ಈಗಲೂ ಕೂಡ ಸ್ನೇಹದಲ್ಲಿ ಇದ್ದೇವೆ ಮತ್ತೆ ಒಳ್ಳೆ ಪಾರ್ಲಿಮೆಂಟೇರಿಯನ್ ಕೂಡ ಇದಾರೆ ಎ ಸುಬ್ಬಯ್ಯನವರು ಫೈವ್ ಬ್ರ್ಯಾಂಡ್ ಆ ಎಲ್ಲ ಲಕ್ಷಣಗಳು ಕೊನ್ನ ಆದ್ರೆ ಫೈರ್ ಬ್ರ್ಯಾಂಡ್ ಆಗ್ತಾರ ಹೇಳಿ ನೋಡ್ಬೇಕು ಕಾದ ನೋಡ್ ಯಾಕಂದ್ರೆ ಎ ಕೆ ಸುಬ್ಬಯವರು ಫೈ ಬ್ರ್ಯಾಂಡ್ ಆಗಿದ್ರು ಪನ್ನಣ್ಣವರು ಕೂಡ ಫೈ ಬ್ರ್ಯಾಂಡ್ ಆಗ್ತಾರ ಅಂತಕ್ಕಂಥದನ್ನ ಕಾದ್ ನೋಡ್ಬೇಕಾಗ್ತದೆ ಮಾಹಿತಿ ಪ್ರಕಾರ ಒಳ್ಳೆ ಮಾಹಿತಿಗಳೆಲ್ಲ ಇದಾವೆ ಒಳ್ಳೆ ಪಾರ್ಲಿಮೆಂಟಿನಲ್ಲಿ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಇದಾವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ನಮ್ಮ ಸರ್ಕಾರ ತೀರ್ಮಾನ ಮಾಡಿದ್ದೇವೆ ರೆವಿನ್ಯೂ ಮಿನಿಸ್ಟರ್ ಕೂಡ ಹೇಳಿದ್ದೀವಿ ಯಾರೇ ಸಂಘ ಸಂಸ್ಥೆಗಳು ಕೇಳಿದ್ರು ಕೂಡ ಅದು ಪ್ರಾಧಿಕಾರದಲ್ಲಿ ಕೇಳಲಿ ಅಥವಾ ಬೇರೆ ಜಾಗದಲ್ಲಿ ಕೇಳಲಿ ಅದನ್ನು ಹತ್ತು ಪರ್ಸೆಂಟ್ಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ ಹತ್ತು ಪರ್ಸೆಂಟ್ ಗೈಡೆನ್ಸ್ ವ್ಯಾಲ್ಯೂನಲ್ಲಿ ಹತ್ತು ಪರ್ಸೆಂಟಿಗೆ ಕೊಡಬೇಕು ಅಂತ ಹೇಳಿದ್ದೀವಿ ಈಗ ನಿಮ್ಮದು ಏಳು ಎಕರೆ ಒಂದು ಕೋಟಿ ಲಕ್ಷ ಹತ್ತು ಲಕ್ಷ ಹತ್ತು ಪರ್ಸೆಂಟ್ ಮಾತ್ರ ಕೊಡಬೇಕು ಅಂತ ತೀರ್ಮಾನ ಮಾಡೋದು ಮಾರುಕಟ್ಟೆಯಲ್ಲಿ ನಲವತ್ತು ಕೋಟಿ ರೂಪಾಯಿಗಳಾಗ್ತದೆ ಅಂತ ಆಸ್ತಿಯನ್ನ ಒಂದು ಕೋಟಿ ಹತ್ತು ಲಕ್ಷ ಏಳು ಸಾವಿರ ಇದಕ್ಕೆ ಕೊಟ್ಟಿದ್ದೇವೆ